ನಮಸ್ಕಾರ ಸ್ನೇಹಿತರೆ, ಚೇತನ್ ಮಾತಾಡ್ತಾ ಇದ್ದೀನಿ. ತಾವೆಲ್ಲರೂ ನೋಡ್ತಾ ಇರ್ಬೋದು ಏನಿದು ಅನ್ನೋದನ್ನ. ಫಸ್ಟ್ ಕ್ಲಿಯರ್ ಆಗಿ ನೋಡ್ಕೊಬಿಡಿ ಏನು ಅಂತ. ಹಾಗೆ ಇದನ್ನು ನೋಡ್ಬಿಡಿ. ಇದ್ರ ಬಗ್ಗೆ ಎಲ್ಲ ನಮ್ಮ ನಾಯಕರುಗಳು ಗೊತ್ತಿರ್ಬೋದು. ಸ್ವಲ್ಪ ಮನ್ಸಿಗೆ ಬೇಜಾರಿದೆ, ಯಾಕೆಂದ್ರೆ ಸುಮಾರು ಒಂದು ವಾರದಿಂದ ಇಲ್ಲಿರೋ ಚಾಲಕರು, ಇನ್ನು ಸುಮಾರು ಜನ ಚಾಲಕರು ಬೇರೆ ಬೇರೆ ಭಾಗದಿಂದ ಈಗಾಗಲೇ ಎಲ್ಲ ಅನ್ಇನ್ಸ್ಟಾಲ್ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ನಮ್ಮಲ್ಲಿರೋ ಅಂತ ಕೆಲವೊಂದು ಸಂಘಟನೆ ನಾಯಕರುಗಳು ಎಚ್ ಎಸ್ ಆರ್ ಭಾಗ ಬರೋದಕ್ಕೆ ಯಾಕೋ ಭಯ ಬೀಳ್ತಾ ಇದ್ದಾರೆ. ಏನೋ ಕೇಸ್ ಗೀಸ್ ಹಾಕ್ಬೋದೋ ಏನೋ ಅನ್ನೋದು ಗೊತ್ತಿಲ್ಲ. ಇವತ್ತು ನೋಡಿ, ಈಗ ಎಚ್ ಎಸ್ ಆರ್ ಲೇಔಟ್ ಇಂದ ಮಂಜಣ್ಣ ಅವರು ನಂದಿನಿ ಲೇಔಟ್ ಬಂದವ್ರೆ, ನಮ್ಮ ಮುತ್ತಣ್ಣ ಅವರು ಜೆ ಪಿ ನಗರ, ಇವತ್ತು ನಂದಿನಿ ಲೇಔಟ್ ಬಂದವ್ರೆ. ಯಾಕೆ ಅಂದ್ರೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಇದೊಂದು ಆಂದೋಲನದ ಬಗ್ಗೆ, ಅಭಿಯಾನದ ಬಗ್ಗೆ ಎಲ್ರಿಗೂ ಸಹ ತಿಳಿಸ್ಕೊಡ್ಬೇಕು. ಆದ್ರೆ ಕೆಲವೊಬ್ರು ನಾಯಕರುಗಳಿಗೆ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಸುಮಾರು ಒಂದ್ ಎರಡರಿಂದ ಮೂರು ಸಂಘಟನೆಗಳು ಮಾತ್ರ ರ್ಯಾಪಿಡ್ ಆಫೀಸ್ ಹತ್ರ ಬಂದಿರ್ಬೋದು. ಇನ್ನ ಕೆಲವು ಸಂಘಟನೆಗಳು ಏನ್ ಮಾಡ್ತಾ ಇದ್ದಾರೆ, ಮಲಗಿದಾರೋ ಇಲ್ಲ ಎದ್ದಿದಾರೋ ಇಲ್ಲ ಡ್ರೈವರ್ಗಳು ನಿಮ್ ಸಂಘಟನೆಗಳು ಇದ್ದಾರೋ ಇಲ್ವೋ ಅನ್ನೋದೇ ನಮಗೆ ಡೌಟು. ಯಾಕೆಂದ್ರೆ ತುಂಬಾ ಬೇಜಾರಾಗುತ್ತೆ. ಇವತ್ತು ನಮ್ಮ ಸಂಘಟನೆಯಲ್ಲಿರುವಂತ ನೂರಾರು ಜನ ಚಾಲಕರು ಹೋಗಿ ಇವತ್ತು ಅಲ್ಲಿ ನಿಂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಏನೇನೋ ವಿಭಿನ್ನವಾದಂತಹ ಅಭಿ ಅಭಿಯಾನ ಆಂದೋಲನಗಳನ್ನ ಮಾಡ್ಕೊಂಡು ಈ ರ್ಯಾಪಿಡೋನ ಇಡೀ ಕರ್ನಾಟಕದಿಂದ ತೊಲಗಿಸ್ಬೇಕು ಅಂತ ಹೋರಾಟಗಳನ್ನ ಮಾಡ್ತಿದ್ರೆ, ಏನೋ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಕ್ಕೆ ಅಥವಾ ಸ್ಟೇಜ್ ಮೇಲೆ ನಿಂತ್ಕೊಳಕ್ಕೆ ಮಾತ್ರ ನಾಯಕರುಗಳು ಆ ನಾಯಕರುಗಳು ಬಳಸ್ಕೊಂತ ಇದ್ದಾರೆ ಚಾಲಕರನ್ನ. ಯಾಕೆಂದ್ರೆ ಇವತ್ತು ಈ ಲೆಟರ್ನ ಎಲ್ಲಾ ಸಂಘಟನೆಗಳಿಗೂ ನಾನು ಆಲ್ಮೋಸ್ಟ್ ಅಲ್ಲಿ ಕೊಟ್ಟಿದ್ದೀನಿ. ಏನು ಅಂದ್ರೆ ನಮ್ಮಲ್ಲಿರೋ ಅಂತ ನಾವು ನಿಮ್ ನಮ್ಮ ವೈಯಕ್ತಿಕವಾಗಿ ನಿಮ್ಗೆ ಏನೋ ಬೇಜಾರಿದ್ರೆ ನಾವು ಅದನ್ನ ಮರ್ತುಬಿಟ್ಟು ಬಂದು ನಿಮ್ಮ ಹತ್ರ ಕೊಟ್ಟಿರೋ ಲೆಟರ್ ಏನಕ್ಕೆ ಅಂದ್ರೆ ಚಾಲಕರಿಗೆ ಎಲ್ರಿಗೂ ನ್ಯಾಯ ಸಿಗ್ಬೇಕು ಅಂತ. ಆದ್ರೆ ತಾವುಗಳೆಲ್ಲ ಏನ್ ಮಾಡ್ತಾ ಇದೀರಾ ಅಂದ್ರೆ ಪ್ರತಿಷ್ಠೆಗೋಸ್ಕರ ನೀವು ಇದ್ದೀರಾ ಅನ್ಸುತ್ತೆ, ನಿಮ್ಮ ಹೆಸರುಗಳಿಗೋಸ್ಕರ ಇದ್ದೀರಾ ಅನ್ಸುತ್ತೆ. ಎಚ್ ಎಸ್ ಆರ್ ಲೇಔಟ್ ನೀವಿರೋ ಭಾಗದಿಂದ ಎಷ್ಟೆಷ್ಟು ಕಿಲೋಮೀಟರ್ ಇರ್ಬೋದು? ಸಿಟಿ ಸೆಂಟರ್ ಅಮ್ಮಮ್ಮ ಅಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ಇರ್ಬೋದು. ಇಪ್ಪತ್ತೈದು ಕಿಲೋಮೀಟರ್ ಬಂದು ನೀವು ನಿಂತ್ಕೊಂಡು ಒಂದು ದಿನ ಒಂದು ವಿಡಿಯೋ ಮಾಡಿ ನಿಮ್ಮ ಸಂಘಟನೆಯಲ್ಲಿರುವಂತ ಚಾಲಕರಿಗೆ ಬನ್ನಿ ಎಲ್ಲ ಡಿಆಕ್ಟಿವ್ ಮಾಡ್ಸೋಣ ಅಂತ ಒಬ್ಬ ನಾಯಕರು ಕರೀತಾ ಇಲ್ಲ. ಕೆಲವೊಂದಿಬ್ರು ನಾಯಕರು ಕರೆದಿರ್ಬೋದು, ಆದ್ರೆ ಬೇರೆಯವ್ರು ಕರೀತಾ ಇಲ್ಲ. ಯಾಕೆ ಅನ್ನೋದು ಗೊತ್ತಲ್ಲ ಗೊತ್ತಿಲ್ಲ. ನಿಮ್ಮ ಏನು ವೈಯಕ್ತಿಕವಾಗಿ ನಮ್ಮಿಂದ ಏನೇನೋ ತಪ್ಪುಗಳಾಗಿದ್ರೆ ಖಂಡಿತ ವೈಯಕ್ತಿಕವಾಗಿ ನಮ್ಮ ಮೇಲೆ ಏನೇ ದ್ವೇಷ ಇದ್ರು ಖಂಡಿತ ತೀರಿಸ್ಕೋಬಹುದು. ಆದ್ರೆ ಚಾಲಕರ ಪರವಾಗಿ ಸಂಘಟನೆಗಳು ಕಟ್ಟಿದ್ರ, ಸಂಘಟನೆಗಳಲ್ಲಿ ಚಾಲಕರಿದ್ದಾರೆ ಅಂದ್ರೆ ಅವರ ಪರವಾಗಿ ನೀವುಗಳು ಯಾಕೆ ನಿಲ್ತಾ ಇಲ್ಲ? ಇವತ್ತು ಎಷ್ಟೋ ಜನ ಎಷ್ಟೋ ಬೇರೆ ಸಂಘಟನೆಯ ಚಾಲಕರು ಸಹ ಬಂದು ಖುದ್ದಾಗಿ ನಿಂತು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಡಿಆಕ್ಟಿವ್ ಮಾಡಿಸ್ತಾ ಇದ್ದಾರೆ. ಆದ್ರೆ ನಾಯಕರುಗಳು ನೀವು ಒಂದು ದಿನಕ್ಕೆ ವಾರ ಒಂದು ವಾರದಲ್ಲಿ ಇವತ್ತು ನಿನ್ನೆ ಮೊನ್ನೆ ಬಜೆಟ್ ಆದಾಗ ಎಲ್ಲ ಮುಂದೆ ಚೇರ್ ಹಾಕೊಂಡು ಕೂತಿದ್ರಲ್ಲ, ಬನ್ನಿ ಒಬ್ಬೊಬ್ರು ಒಂದೊಂದ್ ದಿನ ಬಂದ್ಬಿಟ್ಟು ಎಚ್ ಎಸ್ ಆರ್ ಭಾಗದಲ್ಲಿ ನಿಮ್ಮ ಸಂಘಟನೆಯಲ್ಲಿರುವಂತಹ ಸದಸ್ಯರುಗಳನ್ನ ಕರೆಸಿ ಡಿಆಕ್ಟಿವ್ ಮಾಡ್ಸೋ ಅಂತ ಕೆಲಸ ಮಾಡಿ. ಯಾಕೆ ಮಾಡ್ತಾ ಇಲ್ಲ?
ನಿಮ್ಗೇನಾನು ಬೆದರಿಕೆ ಇದಾವಾ? ಇಲ್ಲ ಅಥವಾ ಮಾಡಿಸ್ಬಾರ್ದು ಅನ್ನೋ ಮನ್ಸಿದ್ಯಾ? ಅಥವಾ ನಿಮ್ ಸಂಘಟನೆ ಚಾಲಕರಿಲ್ವಾ? ಅದನ್ನ ನಾನು ಬಾಯ್ಬಿಟ್ಟು ಹೇಳ್ಬಿಡಿ. ತುಂಬಾ ಬೇಜಾರಾಗುತ್ತೆ. ಯಾಕೆಂದ್ರೆ ಎಷ್ಟೋ ಜನ ನೆಲಮಂಗ್ಲ, ಹೊಸಕೋಟೆ ಭಾಗ, ನಂದಿನಿ ಲೇಔಟು, ಮಹಾಲಕ್ಷ್ಮಿ ಲೇಔಟು ಈ ಭಾಗಗಳಿಂದ ದೂರದಿಂದ ಬಂದು ಎಚ್ ಎಸ್ ಆರ್ ಅಲ್ಲಿ ಡ್ರೈವರ್ಗಳು ಡಿಆಕ್ಟಿವ್ ಮಾಡಿಸ್ಕೊಂತ ಇದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ವೆಯ್ಟ್ ಮಾಡಿ, ಅದನ್ನು ಅವನು ಆ ಸಂಸ್ಥೆಯವನು ಅದನ್ನು ಊಟಕ್ಕೆ ಹೋದ್ರೆ ಅಲ್ಲಿ ವೆಯ್ಟ್ ಮಾಡ್ಬೇಕು ಒನ್ ಅವರು. ಅದಿದ್ರು ಸಹ ಇವತ್ತು ಡ್ರೈವರ್ಗಳು ಅದನ್ನ ಮಾಡಿಸ್ಕೊಂಡ್ ಬರ್ತಾವ್ರೆ ಅಂದ್ರೆ ನೀವ್ಯಾಕೆ ನಾಯಕರುಗಳು, ನೀವ್ಯಾಕೆ ಇನ್ನೂ ಇನ್ನೂ ಸಹ ಎಚ್ಚೆತ್ಕೊಂಡಿಲ್ಲ? ನೀವೇನೇನು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಖಂಡಿತವಾಗಿ ಹೇಳ್ತಿದ್ದೀನಿ ಕೇಳಿ, ನಮ್ಮ ಅಂತಿಮ ಅಂತಿಮ ಯಾತ್ರೆ ಅಂತ ಬರುತ್ತೆ ಗೊತ್ತಾ, ಶವಯಾತ್ರೆ ಮಾಡ್ತಾರೆ ಗೊತ್ತಾ, ಅಂತಿಮ ಯಾತ್ರೆಗೆ ನಾಯಕರುಗಳೇ ಕಾರಣಕರ್ತರಾಗ್ತೀರಾ. ಇವತ್ತು ಬೆಂಗಳೂರಲ್ಲಿ ಈ ರೀತಿ ನಡೆಸ್ತಾ ಇರೋದ್ರಿಂದ ಎಷ್ಟೋ ಜಿಲ್ಲೆಗಳಲ್ಲಿ ಅಣಬೆ ತರ ಹುಡ್ಕಂತ ಇದ್ದಾನೆ ರ್ಯಾಪಿಡೋ ಸಂಸ್ಥೆಯವನು. ಬೈಕ್ ಟ್ಯಾಕ್ಸಿಗಳು ಅದೇ ರೀತಿಲಿ ಎಲ್ಲಾ ಜಿಲ್ಲೆಗಳಿಗೂ ಆವರಿಸ್ತವೆ. ಅವಾಗ ಯಾರು ಬಾಯ್ ಬಡ್ಕಂತೀರಾ ಬಂದ್ಬಿಟ್ಟು? ಎಲ್ಲಿ ಬಾಯ್ ಬಡ್ಕಂತೀರಾ? ಬರೀ ಹೋರಾಟಗಳಿಗೆ ಡ್ರೈವರ್ಗಳು ಬರಬೇಕು, ಅಥವಾ ಯಾರಿಗಾನು ಮುತ್ತಿಗೆ ಹಾಕ್ಬೇಕು ಅಂದ್ರೆ ಡ್ರೈವರ್ಗಳು ಬರಬೇಕು, ಅಥವಾ ಯಾವ್ದಾನ ಅಧಿಕಾರಿಗಳನ್ನ ಭೇಟಿ ಹೋದ್ರೆ ಬರೀ ಚಾಲಕರು ಬರಬೇಕು ಅನ್ನೋದಲ್ಲ. ದಯವಿಟ್ಟು ನೀವು ರೋಡ್ಗಿಳಿರಿ. ಒಂದೊಂದಿನ ಒಬ್ಬೊಬ್ಬ ನಾಯಕ ರೋಡ್ಗಿಳಿದು ಎಚ್ ಎಸ್ ಆರ್ ಲೇಔಟ್ ಅಲ್ಲೇ ಮುಖ್ಯ ಕಚೇರಿ ಇರೋದು, ಬನ್ನಿ ಅಲ್ಲಿ ನಿಂತ್ಕೊಳ್ಳಿ. ಅಲ್ಲಿ ನಿಂತ್ಕೊಂಡು ನಿಮ್ಮ ಸದಸ್ಯರಿಗೆ ಹೇಳಿ, ನಾನು ಬಂದಿದ್ದೀನಿ ಬರ್ರಿ, ನನ್ನ ಜೊತೆಲಿರೋರು ನನ್ನ ಜೊತೆಗಿರೋರು ಬನ್ನಿ ಅನ್ನಿ. ಜೈಕಾರ ಹಾಕಿಸ್ಕೊಂತೀರಾ, ಅಣ್ಣಂಗೆ ಪಟಾಕಿ ಓಡಿಸ್ತೀರಾ, ಎಲ್ಲ ಮಾಡ್ತೀರಾ. ಆದ್ರೆ ಒಂದು ದಿನಕ್ಕೆ ನಿಮ್ಮ ತೀಟೆಗಳು ತೀರಿಸ್ಕೊಳಕ್ಕೆ ಎಲ್ಲೆಲ್ಲ ಹೋಗ್ತೀರಾ. ಒಂದು ದಿನಕ್ಕೆ ಚಾ ಒಂದು ದಿನ ಚಾಲಕರಿಗೋಸ್ಕರ ಬಂದು ಆಫೀಸ್ ಮುಂದೆ ಕೂರ ಅಷ್ಟು ಸಮಯ ನಿಮ್ಗಿಲ್ಲ ಅಂದ್ರೆ ನಾಚಿಕೆ ಆಗ್ಬೇಕು ನಿಮ್ಗಳಿಗೆ. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ನಾನು ಎಲ್ಲಾ ಮರ್ತ್ಬಿಟ್ಟು ಬೇಡ, ಎಲ್ಲಾ ನಾಯಕರುಗಳು ಒಂದಾಗನ, ಏನಾನು ಒಂದ್ ಮಾಡೋಣ, ಈ ರ್ಯಾಪಿಡೋ ಅನ್ನೋದನ್ನ ಬೆಂಗಳೂರಿಂದ ಒದ್ದೋಡ್ಸೋಣ ಅಂತ ಕಾಯ್ತಾ ಇದ್ರೆ ನಿಮ್ಗಳಲ್ಲೇ ಬೆಂಬಲ ಕೊಡೋ ಅಂತ ಮನಸ್ಥಿತಿ ಇಲ್ಲ ಅನ್ನೋದು ನಮಗೆ ಖಂಡಿತ ಬೇಜಾರ. ಈಗೇನು ಇದೊಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಆರನೇ ತಾರೀಕು ಕಳೆದ ನಂತರ, ಯಾಕೆಂದ್ರೆ ಎ ಆರ್ ಡಿ ಅವರು ಈಗಾಗಲೇ ಹೋರಾಟ ನಂಬ್ಕೊಂಡಿದ್ದಾರೆ. ಆರನೇ ತಾರೀಕು ಕಳೆದ ನಂತರ ದೊಡ್ಡ ಮಟ್ಟದ ಹೋರಾಟಕ್ಕೆ ಖಂಡಿತವಾಗಿ ನಾವುಗಳು ಕೈ ಹಾಕ್ತೀರಿ. ನಮಗೆ ಸಪೋರ್ಟ್ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಏಕಾಂಗಿಯಾಗಿ ಹೋರಾಟ ಮಾಡೋದಕ್ಕೂ ನಾನು ಸಿದ್ಧ ಇದ್ದೀನಿ. ಹೋರಾಟ ಮಾಡಬೇಕು ಅನ್ನೋ ಮನೋಭಾವ ಇರೋ ಅಂತವ್ರು, ನಮಗೆ ನ್ಯಾಯ ಸಿಗ್ಬೇಕು ಅಂತ ಮನೋಭಾವ ಇರೋ ಅಂತವ್ರು ಖಂಡಿತ ಬರ್ತಾರೆ. ಮಾರ್ಚ್ ಆರರ ನಂತರ ಖಂಡಿತವಾಗಿ ಹೋರಾಟದ ದಿನಾಂಕನ ನಿಗದಿಪಡಿಸ್ತೀರಿ. ಎಲ್ಲಾ ನಾಯಕರು ಇನ್ನೂ ಒಂದ್ಸಲ ಹೋಗಿ ಬಾಯ ಅವ್ರ ಕಾಲಕ್ಕೆ ಬಿದ್ಬಿಡ್ತೀನಿ. ಎಲ್ಲಾ ನಾಯಕರನ್ನ ಕರೆದು ಹೋರಾಟಕ್ಕೆ ಕರೆ ಕೊಡೋದಂತೂ ಖಂಡಿತ. ಆರನೇ ತಾರೀಕು ನಂತರದಲ್ಲಿ ಈ ವಿಚಾರನ ತಿಳಿಸ್ಕೊಡ್ತೀನಿ ಅನ್ನೋದಕ್ಕೆ ಹೇಳ್ತೀನಿ. ನಮಸ್ಕಾರ. ನಜೀರ್
ಅಣ್ಣ ಬಂದೆ.
ಆ, ನಮಸ್ತೆ ಎಲ್ಲ ಮಹಾನಗರದಲ್ಲಿರ್ತಕ್ಕಂಥ ಎಲ್ಲ ಮಹಾಮಹಾ ಸಂಘಟನಾ ನಾಯಕರುಗಳಿಗೆ ನಾನು ಮುತ್ತು ಅಂತ ಆಟೋ ಚಾಲಕ, ಬೆಂಗಳೂರು ಆಟೋ ಸೇನೆಯಿಂದ ಎಲ್ಲ ಚಾಲಕ ಸಂಘಟನೆ ಚಾಲಕರ ಸಂಘಟನೆ ನಾಯಕರುಗಳಿಗೆ ಒಂದು ಮಾತು ಕೇಳಕ್ ಇಷ್ಟಪಡ್ತೀನಿ.
ಡೈಲಿ ಅಲ್ಲಿ ಇರ್ತೀರಲ್ಲ ಹೇಳಿ, ಕೆಲಸ ಕಾರ್ಯ ಬಿಟ್ಟಿರ್ತೀರಲ್ಲ ಹೇಳಿ ಮಂಜಣ್ಣ, ನಿಮ್ಗೆ ನೋವೈತೆ ಅನ್ನೋದು.
ಏನಪ್ಪಾ ಅಂತ ಹೇಳಿದ್ರೆ, ನಾವು ನಮ್ಮ ಸಂಘಟನೆಯಿಂದ ಪ್ರತಿಯೊಬ್ಬರು ರಾಪಿಡೋ ಬಯಕಾಟನ ಒಂದು ಅಭಿಯಾನನ ಆರಂಭ ಮಾಡಿ ನಾ ಪ್ರತಿಯೊಬ್ಬ ಸಂಘಟನೆ ನಾಯಕರುಗಳಿಗೆ ಈ ರೀತಿ ಮನವಿ ಪತ್ರಗಳನ್ನ ಕೊಟ್ಟಿರ್ತಕ್ಕಂಥದ್ದು ಪ್ರತಿಯೊಬ್ಬರು ಗಮನಕ್ಕೆ ಇದೆ. ಆದ್ರೆ ಒಂದು ವಿಶೇಷ ಆದ ಗಮನಾರ್ಹ ಏನು ಅಂತ ಹೇಳಿದ್ರೆ, ಯಾರೇ ಸಂಘಟನೆ ನಾಯಕರು ಮನವಿ ಪತ್ರ ಏನೋ ಸ್ವೀಕಾರ ಮಾಡಿದ್ರಿ, ನಮ್ಮ ಒಂದು ಫೇಸ್ಬುಕ್ ಖಾತೆಯಿಂದ ಲೈವ್ಗಳ ಮುಖಾಂತರ, ಸಣ್ಣ ಸಣ್ಣ ವಿಡಿಯೋಗಳ ಮುಖಾಂತರ ಹೇಳಿಕೆಯನ್ನ ಕೊಟ್ರಿ. ಯಾಕೆ ನಿಮ್ಮ ನಿಮ್ಮ ವೈಯಕ್ತಿಕ ಫೇಸ್ಬುಕ್ ಖಾತೆಯಲ್ಲಿ ಈ ಒಂದು ರ್ಯಾಪಿಡೋವನ್ನು ಅಭಿಯಾನಕ್ಕೆ ಪ್ರೋತ್ಸಾಹ ನೀಡ್ತಾ ಇಲ್ಲ ಅನ್ನೋದು ಪ್ರತಿಯೊಬ್ಬ ಸಂಘಟನೆ ನಾಯಕರಿಗೆ ನನ್ನ ಪ್ರಶ್ನೆ ಆಗಿದೆ. ದಯವಿಟ್ಟು ಮಹಾನಗರ ಬೆಂಗಳೂರ ಬೆಂಗಳೂರು ಮಹಾನಗರ ರಾಜಧಾನಿಯಲ್ಲಿ ನಾಯಕರ ಪ್ರತಿಯೊಬ್ಬ ನಾಯಕರು ಕೂಡ ಈ ಒಂದು ಅಭಿಯಾನಕ್ಕೆ ಪ್ರೋತ್ಸಾಹ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಚಾಲಕರು ಇಲ್ಲದೆಲ್ಲ ಪ್ರಶ್ನೆ ಕೇಳ್ತಿದ್ದಾರೆ, ಯಾಕಪ್ಪ ಇಷ್ಟು ದಿನ ಅಭಿಯಾನ ಶುರು ಮಾಡಿದ್ರಿ, ಈಗೇನೋ ಸೂಟ್ ಕೇಸ್ ಬಂದ್ಬಿಡ್ತಾ ಎಲ್ಲ ನಾಯಕರಿಗೆ, ಎಲ್ಲ ನಾಯಕರಿಗೆ ಬೆದರಿಕೆ ಕರೆ ಬಂದ್ಬಿಡ್ತಾ ಅಂತೇಳಿ ನಾನಾ ರೀತಿ ಪ್ರಶ್ನೆಗಳು ಚಾಲಕರು ಉದ್ಭವ ಮಾಡ್ಕೊಂಡು ಮಾತಾಡ್ತಾರೆ. ದಯವಿಟ್ಟು ಅದಕ್ಕೆ ಯಾವುದಕ್ಕೂ ಆಸ್ಪದ ಕೊಡೋಕೆ ಹೋಗ್ಬೇಡಿ. ಪ್ರತಿಯೊಬ್ಬ ನಾಯಕರು ಕೂಡ ಚಾಲಕರ ಅಳಿವುಳಿಯುವ ಪ್ರಶ್ನೆ ಆಗಿದೆ. ದಯವಿಟ್ಟು ಈ ಒಂದು ವಿಚಾರಕ್ಕೆ, ಈ ಒಂದು ಅಭಿಯಾನಕ್ಕೆ ಸಹಕರಿಸಿ ಅಂತೇಳಿ ಒಂದು ಮನವಿನ ಕೇಳ್ಕೊಂತ ಇದ್ದೀನಿ. ಧನ್ಯವಾದ.
ನೋಡಿ, ನಮ್ಮ ಎಚ್ ಎಸ್ ಆರ್ ಮಂಜಣ್ಣ ಅವರು ಇವ್ರನ್ನ ಭೇಟಿಯಾಗಿ ಎಚ್ ಎಸ್ ಆರ್ ಲೇಔಟ್ಗೆ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ದಿನನಿತ್ಯ ಅದೇ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಂಜಣ್ಣ ಅವ್ರ ಏನ್ ಹೇಳ್ತೀರಾ?
ನಾವು ಇವಾಗೇನು ನಾವು ರ್ಯಾಪಿಡೋ ಡಿ ಟಿ ಅಭಿಯಾನ ಹಚ್ಕೊಂಡಿವಿ. ಅವತ್ತಿಂದಲೂ ನಾನು ರ್ಯಾಪಿಡೋ ಆಫೀಸ್ ಮುಂದೆ
ಒಂದ್ ಐದಾರು ಸಾವಿರ ಮಾಡಿದೀರಾ ತಾನೆ?
ಆ ಈಗ ನಮ್ಮ ಒಂದು ಸಂಘಟನೆಯಿಂದ ಮೂಲೆ ಮೂಲೆಯಿಂದ ಬಂದು ನಮ್ಮ ಚಾಲಕರು ಡಿಆಕ್ಟಿವೇಶನ್ ಮಾಡ್ತಾ ಇದ್ದಾರೆ. ಆದ್ರೆ ಬೇರೆ ನಮ್ಮ ಮಿತ್ರ ಸಂಘಟನೆಯವರು ಒಬ್ರು ಇಬ್ರು ಬಂದಿದ್ರೆ ಅಷ್ಟು ಬಿಟ್ರೆ ಅದು ಬೆರಳೆಣಿಕೆ ಅಷ್ಟು ಚಾಲಕನ ಕರ್ಕೊಂಡು.
ಹ್ಮ್
ಮತ್ತೆ ನಾವು ದಿನ ಬೆಳಗ್ಗೆ ಬೆಳಗ್ಗೆಯಿಂದ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕೂವರೆ ಆಫೀಸ್ ಕ್ಲೋಸ್ ಆಗೋವರೆಗೂ ಇರ್ತಾ ಇದ್ದೀನಿ. ಬೇರೆ ಯಾವ ಸಂಘಟನೆಯ ನಾಯಕರು ಅಲ್ಲಿಗೆ ಬಂದಿಲ್ಲ. ಮತ್ತೆ ನಮ್ಮ ಒಂದು ಚಾಲಕರು ಮಾತ್ರ ಎಲ್ಲಾ ಮೂಲೆಯಿಂದ, ಸುಂಕದಕಟ್ಟೆಯಿಂದ, ಹೊಸಕೋಟೆಯಿಂದ ಬಂದು ಡಿಆಕ್ಟಿವೇಶನ್ ಮಾಡ್ತಾ ಇದ್ದಾರೆ. ಎಲ್ಲಾ ನಾಯಕರಲ್ಲಿ ಕೇಳ್ಕೊಳೋದೇನಂದ್ರೆ, ಇದು ಚಾಲಕರ ಉಳಿವಿನ ಪ್ರಶ್ನೆ. ಚಾಲಕರು ನಮ್ಮ ಎಲ್ಲರಿಗೂ ಒಂದೇನೆ, ನಿಮಗೂ ಚಾಲಕರು ನಮಗೂ ಚಾಲಕರೇ. ಚಾಲಕರ ಅಳುವಿಳುವಿನ ಪ್ರಶ್ನೆ, ಚಾಲಕರನ್ನ ಉಳಿಸ್ಬೇಕನ್ನೋ ಪ್ರತಿಯೊಬ್ಬ ನಾಯಕರು ಬಂದು ಡಿಆಕ್ಟಿವೇಶನ್ ಮಾಡಿ ನಮ್ಮ ವೈಟ್ ಬೋರ್ಡ್ ರ್ಯಾಪಿಡೋ ಬೈಕ್ನ ತೊಲಗಿಸಿ ಚಾಲಕರನ್ನ ಉಳಿಸ್ಕೊಡಿ ಅಂತ ತಮ್ಮ ಪ್ರತಿಯೊಬ್ಬ ನಾಯಕರಲ್ಲೂ ಕೇಳ್ಕೊಂತೀವಿ.
ಅದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಸೈಡ್.
ನಮಸ್ಕಾರ.
ಆ, ನಮಸ್ಕಾರ. ನಮಗೆ ಇನ್ನೊಂದೇನಪ್ಪ ಅಂದ್ರೆ, ಈಗ ಇತ್ತೀಚೆಗೆ ಈಗ ಮಾತಾಡ್ದಾಗ ಕೇಳಿಸ್ಕೊಂಡಿದ್ದ ಏನಪ್ಪಾ ಅಂದ್ರೆ, ಈಗ ಆ, ಚಾಲಕರು ಒಳ್ಳೇದಾಗ ಆಗೋದಕ್ಕೆ ಇಷ್ಟು ಯಾಕೆ ಮೀನಮೇಷ ಎಣಿಸ್ತಾವ್ರೆ ಅಂತ ಗೊತ್ತಾಗ್ತಾ ಇಲ್ಲ. ಕೆಲವರು ನಾಯಕರು ಫೇಸ್ಬುಕ್ ಓಪನ್ ಮಾಡಿದ್ರೆ ನಿಮಗೆ ಬರ್ದಾಕೋದಕ್ಕೆ ಟೈಮ್ ಇರ್ತದೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಬರ್ದಾಕಕ್ಕೆ ಟೈಮ್ ಇರ್ತದೆ.
ನಾನು ಬಂದೇ ಇದೆ.
ಅದೇ ಒಬ್ಬ ಚಾಲಕನಿಗೆ ನ್ಯಾಯ ಸಿಗುತ್ತೆ ಅಂತ ನ್ಯಾಯಕ್ಕೋಸ್ಕರ ಹೋರಾಡಬೇಕಾದ್ರೆ ಯಾಕೆ ಕೆಲವರು ನಾಯಕರುಗಳು ಸೈಲೆಂಟ್ ಆಗಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಈಗೋಗಳು ಇದ್ದೇ ಇರುತ್ತೆ, ಮನುಷ್ಯ ಅಂದ್ಮೇಲೆ ಈಗೋ ಇದ್ದೇ ಇರುತ್ತೆ. ಈಗೋಗಳನ್ನ ಬಿಟ್ಬಿಡಿ, ಈಗೋಗಳನ್ನ ಸೈಡ್ಗಿಡಿ. ಒಬ್ಬ ನೀವು ಸಂಘಟನೆ ಕಟ್ಟೋದೇನಕ್ಕೆ? ಚಾಲಕ ಚಾಲಕರಿಗೋಸ್ಕರ ಅಂತ ಕಟ್ತೀರಾ. ಚಾಲಕರಿಗೋಸ್ಕರ ಅಂತ ಕಟ್ಟಿದ್ಮೇಲೆ ಚಾಲಕರಿಗೋಸ್ಕರ ಏನು ಅಟ್ಲೀಸ್ಟ್ ನೀವು ಹೋರಾಟ ಮಾಡೋದು ಬೇಡ, ರೋಡಲ್ಲಿ ನಿಂತ್ಕೊಂಡು ಕೇಸ್ ಹಾಕಿಸ್ಕೊಳ್ಳೋದು ಬೇಡ. ಅಟ್ಲೀಸ್ಟ್ ನಿಮ್ಮ ಸಂಘಟನೆಯಲ್ಲಿರೋ ಚಾಲಕನ ಕರ್ಕೊಂಬಂದು ಡಿಆಕ್ಟಿವೇಟ್ ಮಾಡ್ದ ಅಂದ್ರೆ ಆ ಕಂಪ್ನಿಯನಿಗೆ ಚಳಿ ಜ್ವರ ಎರಡೂ ಬರುತ್ತೆ. ಅವನು ಯಾವ ಮಾತ್ರೆ ತಗೊಂಡ್ರು ಆ ಚಳಿ ಜ್ವರ ಹೋಗೋದಿಲ್ಲ.
ಆಲ್ರೆಡಿ ಚಳಿ ಜ್ವರ ಬಂದೈತೆ ಅವನ್ಗೆ.
ಬಂದಿದೆ, ಅದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಟೈಫಾಯ್ಡ್ ಬೇರೆ ಬೇರೆ ತರ ಬೇರೆ ಬೇರೆ ತರ ಚಳಿ ಜ್ವರ ಬರ್ಸ್ಬೋದು.
ರೆಫರ್ ಆರ್ ಸಾವಿರ ಮಾಡಿದಾನೆ.
ಆದ್ರೆ ನಾವು ಕೇಳೋದೇನಪ್ಪಾ ಅಂದ್ರೆ, ಅದನ್ನೇ ಸ್ವಾಮಿ ನಾವ್ ಹೇಳ್ತಾ ಇರೋದು, ನೀವು ಬರ್ದಾಕಕ್ ಟೈಮ್ ಇರುತ್ತಲ್ವಾ, ಅವಾಗ ನಿಮ್ಗೆ ರೋಷ ಬರುತ್ತಲ್ವಾ?
ಅಲ್ಲಿ ನಮ್ಮಲ್ಲೇ ಕೆಲವು ಕಿಡಿಗೇಡಿಗಳು ಮಾಡ್ತಾ ಇಲ್ಲಲ್ಲ ಅಣ್ಣ.
ಈಗ ಒಬ್ಬ ಚಾಲಕನಿಗೆ ನ್ಯಾಯ ಕೊಡ್ಸಕ್ಕೆ ಯಾಕೆ ರೋಷ ಬರ್ತಾ ಇಲ್ಲ? ಅವಾಗ ಉಪಕಾರ ತಿಂದಿರಲ್ವಾ? ಯಾವ್ದಾನ ಒಂದು ಬರ್ದಾಕಕ್ಕೆ ಅಂದ್ರೆ ಇಲ್ದೇ ಇರೋದು ಹತ್ತು ವರ್ಷದ ಹದಿನೈದು ವರ್ಷದ ಹಳೆ ವಿಷಯಗಳನ್ನ ತಗೊಂಡು ಬರ್ದಾಕೊಂಡು ಕೆರ್ಚಾಡ್ತಿರ್ತೀರಾ, ಫೋನ್ಗಳು ಮಾಡ್ತೀರಾ ಬರ್ದಾಕ್ತವನ್ಗೆ. ಈಗ ಒಬ್ಬ ಚಾಲಕ ನೂರಾರು ಜನ ಚಾಲಕರಿಗೆ ಒಳ್ಳೇದಾಗುತ್ತೆ ಅಂದಾಗ ಯಾಕೆ ರೋಡ್ಗೆ ಬರಲ್ಲ? ಬೇರೆ ಬೇರೆ ತರ ನೀವು ರೋಡ್ಗಳಲ್ಲಿ ಮೆರವಣಿಗೆ ಓಡಿಸ್ಕೋತೀರಾ, ಪಟಾಕಿ ಓಡಿಸ್ತೀರಾ, ಕಂಡೋರ್ ದುಡ್ಡಲ್ಲಿ ಪೀಸ್ ಇದನ್ನು ಸ್ವೀಟ್ಗಳು ಹಂಚ್ತೀರಾ.
ಭಯ
ಇವತ್ತು ಚಾಲಕರಿಗೆ ಒಂದು ಒಳ್ಳೇದಾಗುತ್ತೆ ಅಂದಾಗ ಯಾಕೆ ರೋಡ್ ಬರಲ್ಲ ನೀವು? ಏನು ಹೆಸರಿಗೋಸ್ಕರ ನೀವು ನಾಯಕರಾಗಿರ್ತೀರಾ? ಕಿರೀಟಗಳು, ಆ ಏನು ಬೆಳ್ಳಿ ಕಿರೀಟ ಹಾಕಿ ಏನು ಆ ಟೌನ್ ಹಾಲಲ್ಲಿ ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಮಾಡಿದ್ದು ಮಾಡಿದ್ದೆ ಉಂಡೋನು ಅದೇನು ಹೇಳ್ತಾರಲ್ಲ ಗುಂಪಲ್ ಗೋವಿಂದ ಅಂತ, ಹೆಸರು ಯಾರ್ದೋ ಗರ್ಭಿಣಿ ಆಗಿದ್ದು ಇನ್ಯಾರ್ಗೋ.
ಬೆಳ್ಳಿ ಈಗ ಭಯ ಬಂದಿದೆ ನಾಯಕರುಗಳಿಗೆಲ್ಲರಿಗೂ. ಮುಂದೆ ಬಂದು ನಾಯಕರುಗಳಿಗೆ ಭಯ ಬಂದಿದೆ, ಚಾಲಕರು
ಇನ್ನೊಂದ್ ಏನ್ ಗೊತ್ತೇನ್ರಿ, ನೆಕ್ಸ್ಟ್ ಚಿನ್ನದ ಚಿನ್ನದ ಕಿರೀಟ ಮಾಡಿಸ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾವ್ರೆ.
ಅದೇ ಇವಾಗ ಅವಾಗೆಲ್ಲ ಹೆಸರು ತಗೊಂಡ್ರು, ಚಾಲಕರಿಗೋಸ್ಕರ ನಾವು ಸಂಘಟನೆ ಕಟ್ಟಿದೀವಿ, ಚಾಲಕರ ನಾಯಕರುಗಳಾಗಿದ್ದಾರೆ. ಈಗ ಚಾಲಕರಿಗೋಸ್ಕರ ಹೋರಾಡಕ್ಕೆ ಅವ್ರಿಗೆ ಭಯ ಬಂದಿದೆ. ಯಾಕಂದ್ರೆ ಒಳಗಡೆ ಒಳಗಡೆ ಸಮಥಿಂಗ್ ಒಂದು ಅವರಿಗೆ ತುಂಬಾ ಭಯ ಬಂದ್ಬಿಟ್ಟಿದೆ ನೋಡಿ.
ಸ್ವಾಮಿ ಒಂದ್ ಯಾಕ್ ಇಲ್ಲಿ ಹೇಳ್ತೀನಿ ಕೇಳಿ, ಇಲ್ಲಿ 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 ಏನು ಗೊತ್ತಾ ಕೇಳಿ.
ಈ ತರ ಒಂದು ಡಿಆಕ್ಟೇಷನ್ ಮಾಡ್ಕೊಂಡು ಚಾಲಕರ ನಾಯಕರು ನಾವಂತ ತಾವೆಲ್ಲ ಫೋಸ್ಗಳು ಕೊಟ್ಕೊಂತೀರಾ. ಏನು ಒಂದು ರಾಮಲಿಂಗಾರೆಡ್ಡಿ ಅವ್ರನ್ನ ಸಾರಿಗೆ ಸಚಿವರನ್ನ ಕರೆಸಿ ನಮ್ಮ ದುಡ್ಡಲ್ಲಿ ಹೂವಿನಲ್ಲಿ ಸುರಿದು ಹೂವಿನಲ್ಲಿ ಮುಚ್ಚಾಕ್ಬಿಟ್ರು ರಾಮಲಿಂಗಾರೆಡ್ಡಿನ, ಬೆಳ್ಳಿ ಕಿರೀಟ ತೊಡಸ್ಬಿಟ್ರಿ. ಇವತ್ತು Ramalinga Reddy A C car, five star hotel, Bisleri water, ಏನು ಪ್ರೊಟೆಕ್ಷನ್ ಗಾಡಿಗಳನ್ನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಇಲ್ಲಿ ನಾವು ಬೀದಿ ಬೀದಿ ಬೀದಿಯಲ್ಲಿ ಪೇಪರ್ಗಳು ಆಯ್ತಾ ಇದೀವಿ. ನೀವು ನಾಯಕರುಗಳಾಗಿರೋರು ನಾಲಾಯಕಗಳು. ನೀವು ಸ್ಪಷ್ಟವಾಗಿ ನಾಯಕರುಗಳು ಅಂತ ನೀವು ಇದ್ರೆ ನಿಮಗೆ ಶೋಭಮಾನಿ, ನಿಮಗೆ ಮಾನ ಮರ್ಯಾದೆ ಇದ್ರೆ ಚಾಲಕರಿಗೋಸ್ಕರ ಬಂದು ಹೋರಾಡಿ. ಇಲ್ಲ ನಾವು ನಾಯಕರುಗಳಿಲ್ಲ ಅನ್ಬಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ನಿಮ್ಮ ಒಂದು ಸಂಘಟನೆಗಳು ಡಮಾಲೇಷನ್ ಮಾಡಿಬಿಟ್ಟು ಮನೆಗೆ ಹೋಗ್ಬಿಡ್ರಿ. ಚಾಲಕರ ಪರವಾಗಿ ನಿಂತ್ಕೋಬೇಡ್ರಿ. ಚಾಲಕರ ನಿನ್ ಚಾಲಕರ ಪರವಾಗಿ ನಿಂತ್ಕೊಳ್ಳೋಕೆ ಯೋಗ್ಯತೆ ಇದ್ರೆ ಮಾತ್ರ ಬಂದು ಚಾಲಕರ ಪರವಾಗಿ ಇವತ್ತು ಎಚ್ ಎಸ್ ಆರ್ ಭಾಗಕ್ಕೆ ಬಂದು ಒಂದು ಡಿಆಕ್ಟಿವೇಶನ್ ಮಾಡಕ್ಕೆ ನಿಮ್ಮ ಒಂದು ಸಂಘಟನೆಯಲ್ಲಿರೋ ಚಾಲಕರನ್ನ ಕರೆ ತಂದು ಡಿಆಕ್ಟಿವೇಶನ್ ಮಾಡ್ರಿ. ಇಲ್ಲಾಂದ್ರೆ ಪ್ರೆಸ್ ಮೀಟ್ ಮಾಡಿ ಎಲ್ಲಾ ಚ ಒಂದು ಅಗ್ರಿಗೇಟ್ ಸಮಸ್ಯೆಗಳು ಬ್ಯಾನ್ ಮಾಡ್ರಿ. ಯಾವ ಚಾಲಕನೂ ಒಂದು ಆ್ಯಪ್ಗಳಲ್ಲಿ ಡ್ಯೂಟಿ ಮಾಡಬಾರ್ದಂತ ಬ್ಯಾನ್ ಮಾಡ್ರಿ. ನಿಮಗೆ ತಾಕತ್ತಿದೆಯಾ? ಬರ್ತೀರಾ? ಬನ್ನಿ. ಚಾಲಕರಿಗೋಸ್ಕರ ಹೋರಾಡಕ್ಕೆ ನಿಂತಿದ್ದೀರಾ? ಧೈರ್ಯ ಇದ್ರೆ ಬನ್ರಿ. ಗುಂಡಿಗೆ ಇರಬೇಕು ಚಾಲಕರಿಗೋಸ್ಕರ ಹೋರಾಡಕ್ಕೆ, ಗುಂಡಿಗೆ ಇರಬೇಕು. ಗುಂಡಿಗೆ ಇರೋರು ಬರ್ರಿ. ನೀವು ನಾಯಕರಿಗ ಅಲ್ಲಂತ ನಾವು ಆವಾಗ ಹೇಳ್ತೀನಿ, ನಿಮಗೆ ಹೂವಿನಾರ ನಾನು ಹಾಕ್ತೀನಿ, ಬರ್ರಿ ನಾಯಕರುಗಳ ನೀವು. ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆಯಿಂದ ಚಾಲಕರಿಗೋಸ್ಕರ ಹೋರಾಡ್ರಿ.
ಆಮೇಲೆ ಇನ್ನೊಂದು ಈಗ ಇನ್ನೊಂದೇನ್ ಗೊತ್ತಾ, ಹೋರಾಟಗಳು ಮಾಡ್ತಾರೆ, ಹೋರಾಟಗಳು ಬಂದ್ಗಳು
ಶೋಕಿ ನಾಯಕರೇ.
ಒಂದು ರೀಲ್ಸ್ ಮಾಡೀನಿ ನಾನು ಬೆಳಿಗ್ಗೆ ರ್ಯಾಪಿಡ್ ಆಫೀಸ್ ಮುಂದೆ ಭಿಕ್ಷೆ ಬೇಡ್ತಾ ಇದ್ದೀನಿ, ಚಾಲಕರಿಗೆ ಈ ಗತಿ ಬಂತಂತ.
ಕರೆ ಕೊಡೋದೇನಕ್ಕೆ ಅಂದ್ರೆ ಕೆಲವು ಗುರುತಿಸ್ಕೋಬೇಕು ಅವರು, ಅವ್ರಿಗೆ ಆದ ಒಂದು ಕೆಲವು ಸ್ಥಾನಮಾನ ಬೇಕು. ಆ ಸ್ಥಾನಮಾನ ಪಡ್ಕೊಳ್ಳೋದಕ್ಕೆ ಏನ್ ಮಾಡ್ತಾರೆ, ಚಾಲಕರನ್ನ ಉಪಯೋಗಿಸ್ಕೋತಾರೆ.
ನಾಲ್ಕು ಎಡಿಟ್ ಮಾಡಿ
ಈಗ ಬೇರೆ ಈಗ ಮನೆ ಎಲ್ಲ ಈಗ ಏನಕ್ಕೆ ಆ ಸಚಿವರಿಗೆ ಸನ್ಮಾನ ಮಾಡಿದ್ದು ಅಂದ್ರೆ ಅವ್ರು ಅವ್ರ ಪಕ್ಕದಲ್ಲಿ ಕುಂತ್ಕೊಂಡಾಗ ನನ್ನ ಇದು ಮಿನಿಸ್ಟರ್ ನಮ್ಗೆ ಪರಿಚಯ ಇದ್ದಾರೆ, ಯಾವ್ದಾನ ಕೇಸ್ಗಳಿಗೆ ನಾವು ಮಾಡ್ಕೊಡ್ತೀವಿ ಅಂದ್ರೆ ಅವ್ರಿಗೆ ಯಾವುದೇ ಒಂದು ಇದೇನು ರೋಲ್ ಕಾಲ್ ಬರ್ತಲ್ಲ, ಅದನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಇದ್ ಮಾಡ್ತಾರೆ.
ವಾಯ್ಸ್ ವಾಯ್ಸ್ ಕೊಡು.
ಸದಸ್ಯತ್ವ ಪಡ್ಕೊಳ್ಳೋಕೆ ಸದಸ್ಯತ್ವ ಪಡ್ಕೊಂಡು ಅಧ್ಯಕ್ಷ ಆಗ್ಬೇಕಾಗಿತ್ತು, ಮಾಡ್ಕೊಂಡವ್ರು.
ಸದಸ್ಯತ್ವ ಪಡ್ಕೊಳ್ಳೋದಕ್ಕೆ ಅಧ್ಯಕ್ಷರಾಗೋದು. ಇಲ್ಲಿ ಏನ್ ಗೊತ್ತಾ, ಇಲ್ಲಿ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಮಾತ್ರ ಸೌಂಡು.
ಅದಕ್ಕೆ ಹಾಳಾಗೋದು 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 ಬಡ ಚಾಲಕರು. ಅವರೆಲ್ಲ ಸದಸ್ಯತ್ವ ಪಡ್ಕೊಂಡು ಅಧ್ಯಕ್ಷರಾಗಕ್ಕೆ ಈಗ ಬಡ ಚಾಲಕರನ್ನ ಹಾಳು ಮಾಡ್ತಾ ಇದಾರೆ ಅಷ್ಟೇ. ಇವಾಗ ರ್ಯಾಪಿಡೋದಲ್ಲಿ ಹಾಳ ಇದಾಗಿದೆ ತಾನೆ, ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ.
ಇಲ್ಲಿ ಸಾಯಂಕಾಲ ಬರ್ತದೆ ಫೋನು.
ಬಂದ್ ಮಾಡ್ಕೊಡ್ಬೇಕು, ಬಂದ್ ಬನ್ನಿ ಡಿ ಆರ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು. ಯಾಕೆ ಬರ್ತಾ ಇಲ್ಲ
ಯಾಕೆ ಬರ್ತಾ ಇಲ್ಲ ಹೇಳಿ?
ಹೇಳಿ, ಯಾಕೆ ಬರ್ತಾ ಇಲ್ಲ ಅಂತಂದ್ರೆ
ಯಾಕೆ ಬರ್ತಾ ಇಲ್ಲ ಅಂದ್ರೆ ಅವ್ರಿಗೆ ಭಯ, ಮುಂದಿನ ದಿನಗಳಲ್ಲಿ ಧೈರ್ಯ ಇಲ್ಲ.
ಭಯ.
ಚಾ ಅವ್ರಿಗೇನ್ ಗೊತ್ತಾ, ಚಾಲಕರ ಅಳಿವು ಉಳಿಬೇಕಾಗಿಲ್ಲ, ಅವರು ಅವ್ರ ಮನೆ ಹೆಂಡತಿ ಮಕ್ಕಳುಗಳು ಚೆನ್ನಾಗಿರ್ಬೇಕು, ಅವರು ಫಾರಿನ್ ಟ್ರಿಪ್ ಹೋಗ್ಬೇಕು, ದೊಡ್ಡ ದೊಡ್ಡದಾಗಿ ಬ್ಯಾನರ್ಗಳು ಹಾಕೊಂಡು ಫ್ಲೆಕ್ಸಿಗಳು ಹಾಕೊಂಡು ರಾರಾಜಿಸ್ಬೇಕು, ಸಿಟಿ ಮಾರ್ಕೆಟ್ ಅಲ್ಲಿರೋ ಹೂವುಗಳು ಸೇಲ್ ಆಗಿಲ್ದೇ ಇರೋದನ್ನ ತಗೊಂಬಂದು ಅವ್ರ ಎದೆ ಮೇಲೆ ಉಯ್ಕೋಬೇಕು, ಅದಕ್ಕೋಸ್ಕರ ಮಾಡ್ತಾರೆ. ಇನ್ನೇನಕ್ಕೆ ಮಾಡ್ತಾರೆ? ಅದನ್ನೇ ಅವ್ರ ಎದೆ ಮೇಲೆ ಉಯ್ಕೋಬೇಕಲ್ಲ, ತಂದು ಉಯ್ಕೋತಾರೆ. ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡಿದ್ದು ಮಾಡಿದ್ದು.
ಓಕೆ ಓಕೆ, ನಾವು ಊಟ ಊಟದ ವ್ಯವಸ್ಥೆ ಮಾಡಿದೀವಣ್ಣ. ರ್ಯಾಪಿಡೋ ಡಿಲೀಟ್ ಮಾಡೋರ್ಗೆ ರ್ಯಾಪಿಡೋ ಡಿಲೀಟ್ ಮಾಡೋರ್ಗೆ ಊಟದ ವ್ಯವಸ್ಥೆ. ವರದರಾಜ್ ಅವರೇ, ರ್ಯಾಪಿಡೋ ಡಿಲೀಟ್ ಮಾಡಿಸಿದ್ರಾ?
ಅಣ್ಣ ಮಾಡಿದ್ದೀನಿ ಸರ್, ತುಂಬ ಚೆನ್ನಾಗಿದೆ
ಊಟ ಚೆನ್ನಾಯ್ತಾ? ಮತ್ತೇನ್ ಹೇಳ್ತೀರಾ ರ್ಯಾಪಿಡೋ ಡಿಲೀಟ್ ಮಾಡಿಲ್ದಿದ್ದವ್ರಿಗೆ?
ಸರ್. ಏನು ಹೇಳೋದು ಸರ್, ಎಲ್ಲರೂ ಇಷ್ಟ ಗಂಟ ಹೋಗಿದ್ರು ಸರ್. ಇಲ್ಲಿ ನೋಡಿ, ನಾವು ಫುಟ್ಬಾಲ್ ಅನ್ನೋ ಅಂತಿನಂಗೆ ಆಗೋಗೈತೆ ನಮ್ಮ ಪರಿಸ್ಥಿತಿ. ಈ ರ್ಯಾಪಿಡ್ ಬಂದು ಏನು ಹೇಳೋದ ಹೇಳಿ? ಮೊದಲಾಗ ಬಿರಿಯಾನಿನೋ ಒಂದು ಏನಾರ ಸ್ಪೆಷಲ್ ಆಗ ತಿಂತಿದ್ದೀವಿ, ಈಗ ಅನ್ನ ಸಾಂಬಾರು ಹುಡುಕೊಂಡು ನೋಡಿ ಇಲ್ಲಿ ನೋಡಿ ಏನು ತಿಂತಾ ಇದೀವಿ ನೋಡಿ. ಹಂಗೆ ಹೇಳೋ ಏನು ಹೇಳೋದು, ನಾಚಿಕೆ ಆಗಬೇಕು ಆ ಜನ್ಮಕ್ಕೆ ರ್ಯಾಪಿಡೋ ಕಂಪ್ನಿಯನ್ಗೆ. ಥೂ ನಮ್ಮ.
ನಮ್ಮ ಬೆಂಗಳೂರು ಆಟೋ ಸೇನೆ ಚಾಲಕರು ಹೇಗೆ ಅಂತ ಹೇಳಿದ್ರೆ, ನಿಸ್ವಾರ್ಥವಾದ ಒಂದು ಸೇವೆನ ಮಾಡ್ತಿದ್ದಾರೆ. ಅದು ಕೇವಲ ತಮಗೋಸ್ಕರ ತಾವು ನಿಸ್ವಾರ್ಥವಾದ ಸೇವೆ ಮಾಡ್ತಾ ಇಲ್ಲ, ಬದಲಾಗಿ ಎಲ್ಲ ನಗರದ ಚಾಲಕರುಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಆ ಕಲ್ಲಂಗಡಿ ವಿತರಣೆ ಮಾಡಿ, ಮಜ್ಜಿಗೆ ವಿತರಣೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ಡಿಯಾಕ್ಟ್ ಮಾಡ ಡಿಯಾಕ್ಟ್ ಅನ್ನೋ ಒಂದು ಅಭಿಯಾನನ ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದೇ ಸಂಘಟನೆಗೆ ಸೀಮಿತನಾ? ಇದು ಕೇವಲ ಒಂದೇ ಸಂಘಟನೆಯ ಚಾಲಕರಿಗೆ ಮಾತ್ರ ರ್ಯಾಪಿಡೋದಿಂದ ಸಮಸ್ಯೆ ಆಗಿದೆಯಾ? ಬೈಕ್ ಟ್ಯಾಕ್ಸಿ ಅನ್ನೋ ಪೆಡಂಬು ರ್ಯಾಪಿಡೋದಿಂದನೇ ಆರಂಭ ಆಗಿದೆ. ಎಲ್ಲ ಬೆಂಗಳೂರು ನಗರಾದ್ಯಂತ ಪ್ರತಿಯೊಬ್ಬ ಚಾಲಕರಿಗೂ ಕೂಡ ಇವತ್ತು ಸಂಕಷ್ಟ ಎದುರಿಸ್ತಾ ಇದ್ದಾರೆ. ದಯವಿಟ್ಟು ಸೋಕಿಗೋಸ್ಕರ ನಾಯಕರಾಗಬೇಡಿ, ಸ್ವಾರ್ಥಕ್ಕೋಸ್ಕರ ನಾಯಕರಾಗಬೇಡಿ. ನಿಮ್ಮ ನಾಯಕ ಸ್ಥಾನವನ್ನ ಆ ಸ್ವಾರ್ಥಕ್ಕಾಗಿ ಬಳಸ್ಕೊಂಡು ದುರುಪಯೋಗ ಮಾಡ್ಕೊಳ್ಬೇಡಿ. ಇಂಥ ಒಂದು ವಿಶೇಷವಾದ ಅಭಿಮಾನಕ್ಕೆ ಚಾಲಕರ ಅಳಿವುಳಿಗೆಗಾಗಿ ಸಹಕರಿಸಬೇಕು ಅಂತೇಳಿ ಒಬ್ಬ ಚಾಲಕನಾಗಿ ನಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.
ಜೈ ಬೆಂಗಳೂರು ಆಟೋ ಸೇನೆ.
ಬೈಕ್ ಟ್ಯಾಕ್ಸಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ನಮ್ಮ ನಮ್ಮ ಮನೆ ತಾಯಿ ಮನೆ.
ಬೈಕ್ ಟ್ಯಾಕ್ಸಿ ಹೋಗೋವರೆಗೂ ನಮ್ಮ ನಿರಂತರ ಹೋರಾಟ.
ಎಲ್ಲಣ್ಣ ಇದು
ಏನ್ ಮಾಡ್ತಾ ಇದೀಯ?
ಬರ್ತಾನೆ ಇಲ್ಲ,
ಏನ್ ಮಾಡ್ತೇನೆ?
ಸ್ಲೋ ಸ್ಲೋ ನೆಟ್ವರ್ಕ್.
ಬಸ್ಸಲ್ಲಿ ಬಸ್ಸಲ್ಲಿ.